ಈಗ ಹತ್ತು ರೂಪಾಯಿ ಕಡಿಮೆ ಆಗ್ತದೆ ಹೇಳಿ ನೀವು ಚಪ್ಪಲ್ ಮಾರೋಕೆ ಹಂಕಿದ್ರೆ ನಮ್ಮ ಅಡಿಕೆ ಕತೆ ಏನು? ಅದು ಏಳು ಪರ್ಸೆಂಟ್ ಇರಲೇಬೇಕು ಅನ್ನೋದು ಕಾಯ್ದೆ ಇದ್ದರೆ ಅದು ಹನ್ನೊಂದು ಪರ್ಸೆಂಟ್ ಆಗಲೇಬೇಕು. ಅದಿಲ್ಲ ನಮ್ಮ ಅಡಿಕೆ ಎಷ್ಟು ಒಣಗಿಸಿದ್ರು ಅದು ಏಳು ಪರ್ಸೆಂಟಿಗೆ ಬರೋದಿಲ್ಲ ಹೇಳಿ ಎಲ್ಲರಿಗೂ ಗೊತ್ತದೆ.
ಪ್ರಿಯ ವೀಕ್ಷಕರೇ, ಈ ವಿಡಿಯೋನ ನೋಡೋದಕ್ಕೂ ಮೊದಲು ನಮ್ಮ ಚಾನೆಲ್ ಅನ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಆದ್ರೆ ತಕ್ಷಣವೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಶೇರ್ ಮಾಡಿ.
ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರುವಂತಹ ಎಂ ಯು ಹೆಗ್ಡೆ ಉಳುಗೋಳವರೇ, ಉದ್ಘಾಟನೆಯನ್ನು ನೆರವೇರಿಸಿರುವಂತಹ ಶ್ರೀಯುತ ಎಚ್ ಎಸ್ ಮಂಜಪ್ಪನವರೇ, ವೇದಿಕೆ ಮೇಲಿರುವಂತಹ ಶ್ರೀಯುತ ಕಿಶೋರ್ ಕೊಡ್ಗಿಯವರೇ ಹಾಗೂ ಸುಬ್ರಹ್ಮಣ್ಯ ಯಡಗೇರಿಯವರೇ ಮತ್ತು ನಮ್ಮ ಸಿ ಪಿ ಸಿ ಆರ್ ಐನ ಶ್ರೀಯುತ ರವಿ ಭಟ್ ಅವರೇ, ನಾರಾಯಣ್ ಗಡಿಕೈಯವರೇ, ಗಜಾನ್ ಜೋಶಿಯವರೇ ಮತ್ತು ವೇದಿಕೆ ಮೇಲೆ ಸಭೆಯಲ್ಲಿ ಸೇರಿರುವಂತಹ ಎಲ್ಲ ಸಂಘಟಕರೇ, ನನ್ನೆಲ್ಲ ಆತ್ಮೀಯ ಅಡಿಕ ಅಡಿಕೆ ಬೆಳೆಗಾರರ ಬಂಧುಗಳೇ ಮತ್ತು ಮಾಧ್ಯಮದ ಸ್ನೇಹಿತರೆ, ನಮಗೆಲ್ಲ ರಿಸಲ್ಟ್ ಎಂತ ಆಗ್ತದೆ ಹೇಳಿ ಗೊತ್ತದೆ ನಮ್ಗೆ ಏನೇನಾಗದೆ ಹೇಳಿ. ನಮ್ಮ ಪತ್ರಕರ್ತರೆಲ್ಲ ನೀವು ರಿಸಲ್ಟ್ ಬರ್ತಾ ಇದೆ, ನೀವು ಇಲ್ಲಿ ಇದ್ದೀರಿ ಹೇಳಿ ಹಿಂಗೆ ಒಂದು ಸಣ್ಣ ಮುಖ ತೋರಿಸಿದ್ರು ಅವ್ರು ನನಗೆ. ಅದಕ್ಕೆ ನಾನು ಎಲ್ಲರಿಗೂ ಗೊತ್ತಿದೆ ಅದು ಏನೇನಾಗಿದೆ ಅಂತ. ಮಹಾರಾಷ್ಟ್ರದಲ್ಲಂತೂ ಏನಾಗಿದೆ, ಜಾರ್ಖಂಡದಲ್ಲಿ ಏನು, ಕರ್ನಾಟಕದ ಮೂರು ಸ್ಥಾನ ಏನು ಅಂತ. ಆ ಸಂದರ್ಭದಲ್ಲಿ ನಾವು ಇಂಥ ಒಂದು ಸಮಾವೇಶದಲ್ಲಿ ಭಾಗಿಯಾಗಿದ್ದೇವೆ. ಪ್ರಜಾಪ್ರಭುತ್ವದ ವೈಶಿಷ್ಟ್ಯತೆಗಳೇ ಈ ರೀತಿ ಎಲ್ಲ ವಿಶೇಷಗಳಿಂದ ಕೂಡಿರುವಂಥದ್ದು ಇರುತ್ತೆ. ನಾನು ಈ ಸಂದರ್ಭದಲ್ಲಿ ಹೆಚ್ಚು ಮಾತನಾಡೋದಕ್ಕೆ ಬಯಸೋದಿಲ್ಲ, ಯಾಕೆಂದರೆ ಕೆಲವೇ ದಿನಗಳ ಹಿಂದೆ ಸಿ ಪಿ ಸಿ ಆರ್ ಐನ ಹಿರಿಯ ಅಧಿಕಾರಿಗಳ ತಂಡ ಮತ್ತು ನಾವೆಲ್ಲ ಸೇರಿ ಟಿ ಆರ್ ಸಿ ಒಳಗೆ ಈಗ ಅಡಿಕೆಗೆ ಬರ್ತಾ ಇದ್ದಂತಹ ಬೇರೆ ಬೇರೆ ರೋಗಗಳು, ಅದಕ್ಕೆ ಪರಿಹಾರ ಕ್ರಮ ಮತ್ತು ಪರ್ಯಾಯ ಬೆಳೆಗಳು, ಈ ಎಲ್ಲ ವಿಷಯಗಳ ಬಗ್ಗೆ ಚರ್ಚೆ ಮಾಡಿದ್ವಿ. ಅಡಿಕೆ ಬೆಳೆಗಾರರ ನಮ್ಮ ಸಂಘಟಿತವಾದಂತಹ ಶಕ್ತಿಯ ಪ್ರಕಟಣ ಪ್ರಕಟ ಆಗುವಂತಹ ಒಂದು ಪ್ರಯತ್ನಗಳನ್ನು ನಾವು ಮಾಡದೆ ಹೋದರೆ ನಮಗೆ ನಿಶ್ಚಿತವಾಗಿ ಸವಾಲುಗಳು ಬೃಹದಾಕಾರವಾಗಿ ಬೆಳೆಯುತ್ತೆ.
ವಿಶೇಷವಾಗಿ ನಮ್ಮ ಸಹಕಾರಿ ಸಂಘಗಳು ಅಡಿಕೆ ಬೆಳೆಗಾರರ ಹಿತರಕ್ಷಣೆಯನ್ನು ಮಾಡ್ತಾ ಇದೆ. ಸಹಕಾರಿ ಸಂಘಗಳು, ನಾನು ಭಾಳ ನೇರವಾಗಿ ವಿಷಯಕ್ಕೆ ಬರ್ತಿದ್ದೇನೆ, ಸಹಕಾರಿ ಸಂಘಗಳು ಒಳ್ಳೆ ಕೆಲಸ ಮಾಡಿದೆ. ನಮ್ಮ ಇದುವರೆಗಿನ ನಮ್ಮ ಜೀವನದ ಭದ್ರತೆಯ ಬಗ್ಗೆ, ಜೀವನದ ವಿಶ್ವಾಸವನ್ನು ಹೆಚ್ಚಿಸೋದ್ರ ಬಗ್ಗೆ, ಸಾಮಾಜಿಕವಾದ ನಮ್ಮೆಲ್ಲ ಒಂದು ಉನ್ನತಿಗೆ ನಿಶ್ಚಿತವಾಗಿ ಅವರು ಕಾರಣೀಕರ್ತರಾಗಿದ್ದಾರೆ. ನಮ್ಮ ಭಾವನಾತ್ಮಕ ಸಂಬಂಧ ಸಹಕಾರಿ ಸಂಘಗಳ ಜೊತೆಗೆ ಇದ್ದೇ ಇದೆ. ಆದರೆ ನಾನು ಒಂದು ವಿನಂತಿ ಮಾಡ್ಕೊಳ್ತೀನಿ, ಸಹಕಾರಿ ಸಂಘದ ಪ್ರಮುಖರು ತಾವೆಲ್ಲ ಇದ್ದೀರಿ, ನಮ್ಮ ಚಟುವಟಿಕೆಗಳು ಫೋಕಸ್ಡ್ ಆಗಿಲ್ಲದೆ ಹೋದರೆ, ನಾವು ಡೈವರ್ಷನ್ ತೆಗೆದುಕೊಳ್ತಾ ಹೋಗಿದ್ರೆ ಅಡಿಕೆ ಬೆಳೆಗಾರರ ಹಿತ ಕಾಪಾಡೋರು ಯಾರು? ನಾವು, ನೀವೇ ನಿಮ್ಮನ್ನೇ ನಂಬಿರೋದು, ನಾವು ಸಹಕಾರಿ ಸಂಘಗಳನ್ನೇ ನಂಬಿರೋದು ನಾವು. ನಮಗೆ ನಾನು ತ ಅನ್ಯಥಾ ತಪ್ಪು ಭಾವಿಸಬಾರ್ದು ಯಾರು, ನೀವೇನು ಮಾಡಿದ್ದೀರಿ ಅದ್ರ ಬಗ್ಗೆ ನಂದೇನು ಅಬ್ಜೆಕ್ಷನ್ ಅಂತಲ್ಲ, ಆದರೆ ನಮ್ಮ ಗಮನ ಹೀಗಿಲ್ಲದೆ ಹೋದರೆ ತೊಂದರೆ ಆಗತ್ತೆ ಅನ್ನೋದಕ್ಕೆ ಸೂಪರ್ ಮಾರ್ಕೆಟ್ ಮಾಡಬೇಕು ಅಂತ ಎಲ್ಲರಿಗೂ ಅನಿಸ್ಬಿಟ್ಟಿದೆ. ಅರೆ ಸೂಪರ್ ಮಾರ್ಕೆಟು ಮಾಡೋಣ, ಮಾಡೋರು ಬೇರೆಯವರು ಇದ್ದಾರೆ ಖಾಸಗಿ ವಲಯದಲ್ಲಿ. ಖಾಸಗಿ ವಲಯದಲ್ಲಿ ನಮ್ಮ ಬಗ್ಗೆ ಚಿಂತೆ ಮಾಡೋರು ಯಾರಿದ್ದಾರೆ? ಅಡಿಕೆ ಮಾ ಬಗ್ಗೆ. ಅಡಿಕೆಗೆ ಇಷ್ಟು ರೋಗ ಬರ್ತಾ ಇದೆ, ಅಡಿಕೆ ಬೆಳೆಗಾರರ ಇಷ್ಟು ದೊಡ್ಡ ಸಮಸ್ಯೆಗಳೆಲ್ಲ ಇದೆ. ನಾವು ಒಟ್ಟಾಗಿ ಈ ವಿಷಯವನ್ನೇ ಫೋಕಸ್ಡ್ ಆಗಿ ನಾವು ರೈತರ ಹಿತವೇ ನಮ್ಮ ಆದ್ಯತೆ. ನೀವು ನನಗೆ ಒಂದು ಸಲ ಹೇಳಿದರು, ನೀವು ಚಪ್ಪಲು ಮಾರೋಕೆ ಹಂಕಿದ್ರಲ್ರಿ ಅಂದೆ ನಾನು ನಿಮ್ಮ ಸೂಪರ್ ಮಾರ್ಕೆಟ್ನಲ್ಲಿ. ಹೌದು, ಪೇಟೆಗಿಂತ ಹತ್ತು ರೂಪಾಯಿ ಕಡಿಮೆ ಸಿಗ್ತದೆ ಅಂದರು. ರೈತರಿಗೆ ಅನುಕೂಲ ಅಲ್ವಾ ಅಂತ ಕೇಳಿದರು. ಅವರು ಪೇಟೆಯಲ್ಲಿರೋರು ನಮ್ಮ ಜನವೇ, ಅವ್ರ ಕುಟುಂಬ, ಸಾಮಾಜಿಕ ಜೀವನ ಅವ್ರದ್ದು ನಡಿಬೇಕಲ್ಲ, ವೈಯಕ್ತಿಕ ಜೀವನ. ಈಗ ಹತ್ತು ರೂಪಾಯಿ ಕಡಿಮೆ ಆಗ್ತದೆ ಹೇಳಿ ನೀವು ಚಪ್ಪಲ್ ಮಾರೋಕೆ ಹಂಕಿದ್ರೆ ನಮ್ಮ ಅಡಿಕೆ ಕತೆ ಏನು? ಅಡಿಕೆಗೆ ಏನಾಗ್ತಾ ಇದೆ ಹೇಳೋದ್ರ ಬಗ್ಗೆ ಯಾರು ಚಿಂತೆ ಮಾಡ್ತಾರೆ? ಹಾಗಾಗಿ ಅನ್ಯತಾ ಭಾವಿಸಬಾರ್ದು. ಸಹಕಾರಿ ಸಂಘಗಳು ಫೋಕಸ್ಡ್ ಆಗಿ ಅಡಿಕೆ ಮತ್ತು ನಮ್ಮೆಲ್ಲ ಇದೆಯಲ್ಲ ಪರ್ಯಾಯ ಬೆಳೆಗಳು ಇತ್ಯಾದಿ ಇತ್ಯಾದಿ ಇತ್ಯಾದಿ, ಇದ್ರ ಬಗ್ಗೆ ಫೋಕಸ್ ಮಾಡಿ ಏನೇನು ಮಾಡ್ಲಿಕ್ಕೆ ಸಾಧ್ಯ ಇದೆಯೋ ಅದನ್ನೆಲ್ಲ ಮಾಡುವಂಥ ಒಂದು ನೇತೃತ್ವವನ್ನು ವಹಿಸುವಂಥವ್ರು ಅಗತ್ಯ ಇದೆ ಇವತ್ತು. ನಮ್ಮ ಸೊಸೈಟಿಗಳ ಶಕ್ತಿಗಳಲ್ಲಿ ಕಡಿಮೆ ಇಲ್ಲ ವೈಯಕ್ತಿಕವಾಗಿ, ಇಂಡಿವಿಜುವಲಿ. ಆದರೆ ಅದೆಲ್ಲವೂ ಕಲೆಕ್ಟಿವ್ ಆಗಿ ಅದು ಆ ಶಕ್ತಿ ಪ್ರಕಟ ಆಗೋದಕ್ಕೆ ಒಂದು ನೇತೃತ್ವ ಬೇಕಾಗತ್ತೆ. ಆ ನೇತೃತ್ವವನ್ನು ನಾನು ಸಹಕಾರಿ ಕ್ಷೇತ್ರದ ಹಿರಿಯರೆಲ್ಲ ಇದ್ದೀರಿ, ತಾವೆಲ್ಲರೂ ಈ ವಿಷಯದಲ್ಲಿ ಯೋಚಿಸುವ ಅಗತ್ಯ ಇದೆ. ನನಗೆ ಸಹಕಾರಿ ಸಂಘಗಳು ಎಲ್ಲವನ್ನೂ ಮಾಡೋದಕ್ಕೆ ಸಾಧ್ಯ ಇದೆ, ಆರ್ಥಿಕ ಸಾಮರ್ಥ್ಯ ಇದೆ, ಬೇರೆ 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 ಎಲ್ಲ ಸಾಧ್ಯತೆಗಳಿದೆ. ಆದರೆ ಅಡಿಕೆ ಬೆಳೆಗಾರರ ಹಿತವನ್ನೇ ನೋಡಿ ಇನ್ನೇನೇನು ಮಾಡಬಹುದು ಅಂತ ಗಂಭೀರವಾಗಿ ಸಂಘಟಿತವಾಗಿ ಯೋಚಿಸುವ ಅಗತ್ಯ ಜಾಸ್ತಿ ಇದೆ ಅಂತ ನಾನಂತೂ ಬಹಳ ಬಲವಾಗಿ ನಂಬಿದ್ದೇನೆ.
ಅಡಿಕೆ ಸಿಪ್ಪೆಯಿಂದ ಇವತ್ತು ಎಷ್ಟು ಲಾಭದಾಯಕವಾದಂತಹ ಒಂದು ಉದ್ದಿಮೆಯಾಗಿ ಬೆಳೀತಾ ಇದೆ ಅನ್ನೋದನ್ನು ನೋಡ್ಬಿಟ್ರೆ, ಅಡಿಕೆ ಸಿಪ್ಪೆ, ಅಡಿಕೆ ಹಾಳೆ, ನೀವು ಅರೆ ಹಾಗಾದ್ರೆ ಇಲ್ಲಿ ಅದ್ರ ಬಗ್ಗೆ ಯಾಕೆ ಫೋಕಸ್ ಕಡಿಮೆ ಆಗಿದೆ ನಮ್ಮದು? ಅಡಿಕೆ ಸಿಪ್ಪೆಯನ್ನು ಸಂಸ್ಕರಿಸಿ ಇನ್ನೇನೋ ಮಾಡೋದು, ಅಡಿಕೆ ಹಾಳೆದು ಏನೇನು ನಡೀತಾ ಇದೆಯಲ್ಲ ಅದು ಎಲ್ಲಿ ಯಾವ ಭಾಗದಲ್ಲಿ ಜಾಸ್ತಿ ಇದೆ ಅಂತ ಗೊತ್ತಿದೆ, ಇನ್ನು ಉಳಿದ ಭಾಗದಲ್ಲಿಯೂ ಅದ್ರ ಚಟುವಟಿಕೆ ನಡೆಯುವಂತೆ ಮಾಡೋದು ಇತ್ಯಾದಿ ಇತ್ಯಾದಿಗಳು. ನಮ್ಮ ಕೋಕೋ ಇದೆ, ಅದೇ ರೀತಿ ಮೆಣಸಿದೆ, ನಮ್ಮದು ಯಾಲಕ್ಕಿ ಇದೆ, ಜಾಯ್ಕಾಯಿ ಇದೆ, ಇತ್ಯಾದಿ ಪರ್ಯಾಯ ಬೆಳೆಗಳಿದೆ ನಮ್ಮದು. ಹಾಗಾಗಿ ಈ ವಿಷಯದಲ್ಲಿ ಫೋಕಸ್ಡ್ ಆಗಿ ರೈತರನ್ನೇ ಕೇಂದ್ರೀಕರಿಸಿ, ರೈತರ ಬೆಳೆಗಳನ್ನೇ ಕೇಂದ್ರೀಕರಿಸಿ, ರೈತರ ಉಪಬೆಳೆಗಳನ್ನು ಕೇಂದ್ರೀಕರಿಸಿ ಒಂದು ಸಂಘಟಿತವಾದಂತಹ ಒಂದು ಶಕ್ತಿಯ ನಿರ್ಮಾಣದ ಅಗತ್ಯತೆ ಇದೆ. ನಮ್ಮ ಫೋಕಸ್ಸನ್ನು ಡೈವರ್ಟ್ ಮಾಡೋದಕ್ಕೆ ಯಾರಾದರೂ ಪ್ರಯತ್ನ ಮಾಡಿದರೆ ಸರಿಯಲ್ಲ ಅನ್ನುವಂತಹ ಒಂದು ಭಾವನೆ ನಂದಂತೂ ಇದೆ. ನಮ್ಮ ಆ ಹಿನ್ನೆಲೆಯಲ್ಲಿ ಈ ಮಾತನ್ನು ನಾನು ಹೇಳೋದಕ್ಕೆ ಬಯಸ್ತಾ ಇದ್ದೇನೆ. ಎರಡನೇದು, ಸರ್ಕಾರವೂ ಸಹ ರಾಜ್ಯ ಕೇಂದ್ರ ಸರ್ಕಾರಗಳು ತನ್ನದೇ ಆದಂಥ ಇತಿಮಿತಿಯೊಳಗೆ ಯಾವತ್ತೂ ಕೆಲಸ ಮಾಡ್ತಿರುತ್ತೆ. ನಾವು ಎಲ್ಲವನ್ನೂ ಸರ್ಕಾರಗಳಿಂದಲೇ ನಿರೀಕ್ಷಿಸೋದಕ್ಕೆ ಆಗೋದಿಲ್ಲ. ಆದರೆ ಸರ್ಕಾರದ ಮೇಲೆ ನಾವು ಜನಪ್ರತಿನಿಧಿಗಳ ಮೂಲಕ ಸಂಘಟಿತವಾಗಿ ನಾವೆಲ್ಲ ನಮ್ಮ ನಮ್ಮ ಶಕ್ತಿಯನ್ನು ತೋರಿಸೋದ್ರ ಮೂಲಕ ಸರ್ಕಾರದ ಮೇಲೆ ನಮ್ಮ ಅಭಿಪ್ರಾಯವನ್ನು ಬಲವಾಗಿ ತರ್ಬೋದು.
ಅನಂತ ಸ್ಮಾರ್ಟ್ ಸಿಟಿ ಶಿರಸಿಯಲ್ಲಿ ವ್ಯವಸ್ಥಿತವಾಗಿ ಮಾಡಿರುವ ಲೇಔಟ್ ಇದಾಗಿದೆ. ಅಕ್ಟೋಬರ್ ಹದಿನೈದರೊಳಗೆ ರಿಜಿಸ್ಟ್ರೇಷನ್ ಮಾಡಿದ್ದಲ್ಲಿ ಇಪ್ಪತ್ತೈದು ಪರ್ಸೆಂಟ್ ಭರ್ಜರಿ ಡಿಸ್ಕೌಂಟ್. ಶಿರಸಿಯಿಂದ ದೊಡ್ಡನಹಳ್ಳಿ ರಸ್ತೆಯಲ್ಲಿ ಕೆಎಚ್ಬಿ ಕಾಲೋನಿಯಿಂದ ಕೇವಲ ನಾಲ್ಕೇ ನಾಲ್ಕು ಕಿಲೋಮೀಟರ್ ದೂರವಿರುವ ಲೇಔಟ್. ಮಕ್ಕಳ ವಿದ್ಯಾಭ್ಯಾಸಕ್ಕೆ ಅನುಕೂಲವಾಗುವಂತೆ ಪ್ರತಿಷ್ಠಿತ ಚಂದನ ಶಾಲೆಯಿಂದ ಕೇವಲ ಒಂದು ಕಿಲೋಮೀಟರ್ ದೂರ. ಸುಸಜ್ಜಿತವಾದಂತಹ ಚರಂಡಿ ವ್ಯವಸ್ಥೆ, ಉತ್ತಮ ಗುಣಮಟ್ಟದ ಸಿಮೆಂಟ್ ರಸ್ತೆ, ಮೂಲಭೂತ ಸೌಕರ್ಯ ಒಳಗೊಂಡಿದೆ. ಆಸಕ್ತರು ಈ ಕೂಡಲೇ ಸಂಪರ್ಕಿಸಿ.
ಈಗಾಗಲೇ ಹಿರಿಯರಾದಂಥ ಎಚ್ ಎಸ್ ಮಂಜಪ್ಪನವರು ವಿಸ್ತಾರವಾಗಿ ಹೇಳಿದ್ದಾರೆ. ಮಂಜಪ್ಪನವರ ಸಹಕಾರಿ ಕ್ಷೇತ್ರದಲ್ಲಿ ತೊಡ್ಕೊಳ್ಳುವಿಕೆ, ಅಡಿಕೆ ಬೆಳೆಗಾರರ ಬಗ್ಗೆ ಅವ್ರು ಮಾಡ್ತಿರೋ ಪ್ರಯತ್ನ, ನಾನು ಮೊನ್ನೆ ಸಿಕ್ಕಿದಾಗ ಕೇಳಿದೆ ನಾನು, ನೀವೇನು ಶಿರ್ಸಿಗೆ ಬರ್ತಿದ್ದೀರಂತಲ್ಲ ಅಂತ. ಹೌದು ಅಂತಂದರು. ಅವ್ರಿಗೆ ಎಂಬತ್ತ್ಮೂರು ವಯಸ್ಸುಕ್ಕಿಂತ ಜಾಸ್ತಿ ಆಗ್ತಾ ಇದೆ ಈಗ. ಈ ವಯಸ್ಸಿನಲ್ಲೂ ಅವ್ರು ತೋರ್ತಿರುವ ಅಡಿಕೆ ಬೆಳೆಗಾರರ ಬಗ್ಗಿನ ಉತ್ಸಾಹ ಇದೆಯಲ್ಲ, ಪ್ರೀತಿ ಕಳಕಳಿ ಇದೆಯಲ್ಲ, ನಾನು ಅವ್ರಿಗೆ ಅಭಿನಂದನೆ ಸಲ್ಲಿಸ್ತೇನೆ. ಅವರು ಅವರು ನಮ್ಮನ್ನು ಈಗಲ್ಲ, ಹತ್ತು ಹದಿನೈದು ಇಪ್ಪತ್ತು ವರ್ಷದಿಂದ ನಮ್ಮ ನಿಯೋಗಗಳನ್ನೆಲ್ಲ ದ ಡೆಲ್ಲಿ ಕರ್ಕೊಂಡೋಗಿ ಜಾರ್ಜ್ ಫರ್ನಾಂಡಿಸ್ ಅಂತ ಹಿರಿಯರನ್ನೆಲ್ಲ ಶಿವಮೊಗ್ಗಕ್ಕೆ ಕರ್ಕೊಂಡು ಬರೋದಕ್ಕೆ ಸಾಧ್ಯ ಆಗಿ, ನಾನು ಹೀಗೆ ಹೇಳ್ತಾ ಹೋದರೆ ಅವ್ರು ಮಾಡಿರೋ ಪ್ರಯತ್ನಕ್ಕೆ, ಆ ಒಂದು ಟೀಮ್ ವರ್ಕ್ ಮಾಡೋದಕ್ಕೆ ಮಾಡಿರೋ ಪ್ರಯತ್ನ ಇದೆಯಲ್ಲ, ಅವರು ಎಷ್ಟು ಶ್ಲಾಘಿಸಿದ್ರು ಕಡಿಮೆ. ಅವ್ರು ಹೇಳಿದರು ತಂಬಾಕಿನ ಬಗ್ಗೆ, ತಂಬಾಕು ಕ್ಯಾನ್ಸರ್ ಕಾರಕ ಅಂತ ಜಗತ್ತಿಗೆ ಗೊತ್ತದ. ಅರೆ ನಮ್ಮ ಸರ್ಕಾರಗಳು ಎಂಥ ಒತ್ತಡದಲ್ಲಿ ಇರುತ್ತೆ ಅಂದರೆ, ರೈತರ ಶಕ್ತಿಗಳು ಸಂಘಟಿತವಾಗಿಲ್ಲದೆ ಹೋದರೆ ನಮಗೆ ಆ ಸಿಗರೆಟ್ ಪ್ಯಾಕ್ ಮೇಲೆ ಆ ಪೂರ್ಣ ಚಿತ್ರ ಹಾಕೋದು ಕಾಣೋದಿಲ್ಲ ನಮಗೆ, ಕೆಂಪು ಕಾಣ್ತದೆ, ಅದು ಗಂಟ್ಲಿ ಕ್ಯಾನ್ಸರ್ ಬಂದಿದ್ದ ಚಿತ್ರ ಅದು.
ಅರೆ, ಪೂರ್ಣ ಕ್ಯಾನ್ಸರ್ ಚಿತ್ರ ಹಾಕ್ಲಿಕ್ಕೂ ನಮಗೆ ಕೋರ್ಟ್ಗಳು ಅಲೌ ಮಾಡೋದಿಲ್ಲ. ಜನಾಭಿಪ್ರಾಯ ರೂಪಿತ ಆಗದ ಹೊರತು ಕೋರ್ಟ್ಗಳಿಗೂ ಜಾಗೃತಿ ಬರುವ ಅಗತ್ಯ ಇದೆ, ಕಾನ್ ಸರ್ಕಾರಕ್ಕೂ ಅಗತ್ಯ ಇದೆ, ಎಲ್ಲ ಕಡೆಗೆ ಅಗತ್ಯ ಇದ್ದೇ ಇದೆ. ಕ್ಯಾನ್ಸರ್ ಯಾವ್ದು ಎಲ್ಲದರ ಮೇಲೂ ಇರುತ್ತೆ ಅದು. ಆ ಕೆಂಪದು ಒಂದು ಸಿಗರೇಟ್ ಪ್ಯಾಕ್ ಮೇಲೆ ಅದು ನೋಡಿದ್ರೆ ಕೆಂಪುಗಷ್ಟೇ ಕಾಣುತ್ತೆ ಅದು. ಅದು ಕ್ಯಾನ್ಸರ್ ಬಂದಿರೋದಕ್ಕೆ ಪೂರ್ಣ ಚಿತ್ರ ಅಂದರೆ ಅದರಿಂದನೇ ಆಗೋದು ಅಂತ ಎಲ್ಲರಿಗೂ ಗೊತ್ತಿದೆ, ಪ್ರಿಂಟೆಡ್ ಇದೆ. ನಮ್ಮ ಅಡಿಕೆಗೆ ಎಂಥ ಒಂದು ಐತಿಹಾಸಿಕ ಹಿನ್ನೆಲೆ ಇದೆ, ಪುರಾಣ ಮಹ ಪುಣ್ಯ ಭಾವ ಇದೆ, ಮಹತ್ವ ಇದೆ, ಜಗತ್ತಿಗೆಲ್ಲ ಗೊತ್ತು. ಯಾರ ಮನೆಗೆ ಹೋದರೂ ಮತ್ತು ಅದೇ ಯಾವ ವಿಜ್ಞಾನಿ ಈ ಭಾರತದವ್ರು ಯಾರಾದರೂ ಈ ವರದಿಯನ್ಗೆ ಸಪೋರ್ಟ್ ಮಾಡೋರಿದ್ರೆ ಅವ್ರ ಮನೆಯಲ್ಲಿ ಏನಾದ್ರು ಪುಣ್ಯ ಕಾರ್ಯ ನಡೆದಾಗ ಅವರು ವೀಳ್ಯದೆಲೆ ಅಡಿಕೆ ಇಡ್ತಾರೋ ಇಲ್ಲೋ ಕೇಳಿ, ಇಟ್ಟೇ ಇಡ್ತಾರೆ. ಅಷ್ಟು ಅದಕ್ಕೆ ಪಾವಿತ್ರ್ಯ ಭಾವನೆ ಇದೆ. ಆದರೆ ಈ ತಂಬಾಕಿನಂಥದ್ದು ನಿಜವಾಗಿ ಕ್ಯಾನ್ಸರ್ ಕಾರಕ ಅನ್ನುವಂಥದ್ದು ಸತ್ಯವಾಗಿ ಗೊತ್ತಿದ್ದ ಮೇಲೂ ನಮ್ಮ ಅಡಿಕೆ ಕ್ಯಾನ್ಸರ್ ಕಾರಕ ಅಂತ ಪ್ರಚಾರ ಪಡಿಸುವಂತಹ ಒಂದು ಷಡ್ಯಂತ್ರ ನಡೀತಾ ಇರೋದು ಇದೆಯಲ್ಲ, ಇದರ ಬಗ್ಗೆ ನಾವು ಇನ್ನಷ್ಟು ಹೆಚ್ಚು ಧ್ವನಿಯನ್ನು ಬಲಿಷ್ಠವಾಗಿ ಬಲವಾಗಿ ಹೇಳಬೇಕು. ಅದಕ್ಕೆ ಕೇವಲ ಒಂದು ಮುಖದ ಚಟುವಟಿಕೆ ಸಾಲೋದಿಲ್ಲ. ಇದಕ್ಕೆ ಸಂಶೋಧನೆಯ ಅಗತ್ಯ ಇದೆ, ಇದಕ್ಕೆ ವಿಜ್ಞಾನಿಗಳ ಸಹಕಾರದ ಅಗತ್ಯತೆ ಇದೆ. ಯಾರ್ಯಾರು ತಜ್ಞರು ಅಂತ ನಾವೆಲ್ಲ ನಾವು ಗುರುತಿಸ್ತೀವೋ ಆ ತಜ್ಞರು ಈ ವಿಷಯಗಳಲ್ಲಿ ನಾವು ಹೇಗೆ ಹೆಜ್ಜೆಯನ್ನು ಮುಂದಿಡಬೇಕು ಅನ್ನುವಂಥ ಸಲಹೆ ಸೂಚನೆ ಮಾರ್ಗದರ್ಶನ ಕೊಡೋ ಅಗತ್ಯವೂ ಇದೆ. ನಾವು ಜನಪ್ರತಿನಿಧಿಗಳು ನಮ್ಮಂಥವರೆಲ್ಲ ಏನು ಮಾಡಬೇಕು, ಬೇರೆ ಬೇರೆಯವರು ಒಟ್ಟಾಗಿ ನಮ್ಮ ಸಂಘಟಿತ ಶಕ್ತಿ ಇನ್ನೇನು ಮಾಡಬೇಕು ಅನ್ನೋದನ್ನು ಹೆಜ್ಜೆ ಹೆಜ್ಜೆಯಾಗಿ ಯೋಚಿಸುವ ಅಗತ್ಯ ಇದೆ. ನಾನು ಆ ಹಿನ್ನೆಲೆಯಲ್ಲಿ ನಾವು ತಂಬಾಕಿನಿಂದ ಇದು ಆಗ್ತಾ ಇದೆ, ಸಿಗರೆಟ್ನಿಂದ ಇದು ಆಗ್ತಾ ಇದೆ ಇತ್ಯಾದಿಗಳನ್ನು ಬಲಪಡಿಸಬೇಕು, ಆ ಭಾವನೆಗಳನ್ನು ಅಭಿಪ್ರಾಯಗಳನ್ನು ಇನ್ನಷ್ಟು ಹೆಚ್ಚು ಬಲಪಡಿಸಬೇಕು ಅಂತ ನಾನು ಮತ್ತೊಮ್ಮೆ ಕೇಳ್ಕೊಳ್ತೇನೆ. ನಾನು ನಾವು ಎಂ ಪಿಗಳು ಈಗ ಇಪ್ಪತ್ತೈದರಿಂದ ಅಧಿವೇಶನ ಶುರು ಆಗುತ್ತೆ ಮತ್ತು ಅಡಿಕೆ ಬೆಳೆಗಾರರ ನಿಯೋಗಗಳು ಎಲ್ಲ ಜೊತೆ ಸೇರಿ ಚರ್ಚಿಸಿಕೊಂಡು ಕೇಂದ್ರ ಸರ್ಕಾರದ ನಾವು ಸಚಿವರುಗಳನ್ನೆಲ್ಲ ಭೇಟಿ ಮಾಡಿ ಅಡಿಕೆ ಕ್ಯಾನ್ಸರ್ ಕಾರಕ ಅಲ್ಲ ಅನ್ನೋದಕ್ಕೆ ಈ ಸಿ ಪಿ ಸಿ ಆರ್ ಐಗೆ ಏನು ಹತ್ತು ಕೋಟಿ ರೂಪಾಯಿ ಹಣ ಬಂದಿದೆಯೋ ಸಂಶೋಧನೆ ಮಾಡಿ ವರದಿ ಕೊಡಿಸ್ಬೇಕು ಅಂತ ಈಗಾಗಲೇ ಕ್ಯಾಂಪ್ಕೋದವರು ಸಹ ಆ ಸಿ ಪಿ ಸಿ ಆರ್ ಐನ ಹೆಬ್ಬಾರರ ಜೊತೆಗೆ ಸಂಪರ್ಕದಲ್ಲಿದ್ದು, ಡೈರೆಕ್ಟರು ಹೆಬ್ಬಾರರ ಜೊತೆಗೆ ಸಂಪರ್ಕದಲ್ಲಿದ್ದು, ಅವರು ಈ ಸಂಶೋಧನಾ ಕಾರ್ಯ ಏನು ಆಗಬೇಕು ಅನ್ನೋದ್ರ ಬಗ್ಗೆ ಅವರು ಈಗಾಗಲೇ ಪ್ರಯತ್ನ ಮಾಡ್ತಿದ್ದಾರೆ. ಹಾಗಾಗಿ ಆ ಪ್ರಯತ್ನ ಅದು ಬೇಗ ಯಶಸ್ಸು ಕೊಡುವಂತೆ ಆಗಬೇಕು. ಇಲ್ಲ ಅಂದರೆ ನಮ್ಮ ಮಾರುಕಟ್ಟೆಯನ್ನು ಅಸ್ಥಿರಗೊಳಿಸುವಂತಹ ಪ್ರಯತ್ನಗಳು ನಡೀತಿರುತ್ತೆ. ಒಂದ್ಸಲ ಅಡಿಕೆ ಕ್ಯಾನ್ಸರ್ ಕಾರಕ ಅಂತ ಸುದ್ದಿ ಬಂದರೆ ವ್ಯಾಪಾರಸ್ಥರು ಅವರಿಗೆ ಸಹಜವಾಗಿ ಅವರಿಗಿರೋ ಡಿಮಾಂಡು ಇತ್ಯಾದಿಗಳಿಂದ ರೇಟ್ ಕಡಿಮೆ ಆಗ್ತದೆ.
ಇದು ಎಲ್ಲರೂ ಅನುಭವಿಸ್ತಾ ಇರೋದು. ಹಾಗಾಗಿ ನಾನು ಇದಕ್ಕೆ ಒಂದು ನಮ್ಮೆಲ್ಲರ ನಿಯೋಗದಲ್ಲಿ ನಾವು ಕೇಂದ್ರ ಸರ್ಕಾರದ ಸಚಿವರುಗಳನ್ನೆಲ್ಲ ಭೇಟಿ ಮಾಡಿ ಇದನ್ನು ಮನವರಿಕೆ ಮಾಡಿಕೊಟ್ಟು ಅಡಿಕೆ ಕ್ಯಾನ್ಸರ್ ಕಾರಕ ಅಲ್ಲ ಅನ್ನೋದನ್ನು ಜಗತ್ತಿನ ಸಂಸ್ಥೆಗಳಿಗೆ ಯಾವ್ಯಾವ ಸಂಸ್ಥೆಗಳಿಗೆಲ್ಲ ಹೇಗೆ ತಿಳಿಸ್ಬೇಕು ಅದನ್ನು ತಿಳಿಸೋದಕ್ಕೆ ಮೊದಲು ವರದಿ ಸಿದ್ಧ ಆಗಬೇಕು. ಈಗಾಗಲೇ ಕ್ಯಾಂಪ್ಕೋ ತನ್ನ ಪ್ರಾಥಮಿಕ ಒಂದು ವರದಿಯನ್ನು ಅಧ್ಯಯನ ಮಾಡಿ ಕೊಟ್ಟಿದೆ. ಆದರೆ ಅದನ್ನು ಸರ್ಕಾರ ಒಪ್ಪೋ ಮನಸ್ಥಿತಿಯಲ್ಲಿ ಇಲ್ಲ. ಕ್ಯಾಂಪ್ಕೋದವ್ರು ಕೊಟ್ಟರೆ ಒಪ್ಪೋದಕ್ಕೆ ಸಾಧ್ಯ ಇದೆಯೋ ಇಲ್ಲೋ ಅನ್ನೋದು ಮತ್ತೆ ಚರ್ಚೆಯ ವಿಷಯ ಆಗಿದೆ. ಹಾಗಾಗಿ ಯಾರು ಕೊಟ್ಟರೆ ಒಪ್ತಾರಲ್ಲ ಅವ್ರ ಹತ್ರ ಈಗ ಮಾಡಿಸೋದಕ್ಕೆ ಹೇಳಿದೆ C P C R I ಹತ್ರ. ಹಾಗಾಗಿ ನಾವು ಈ ವಿಷಯದಲ್ಲಿ ಅದು ತ್ವರಿತವಾಗಿ ಆ ವರದಿ ಬಂದು ಜಗತ್ತಿನ ಬೇರೆ ಬೇರೆ ವೇದಿಕೆಗಳಲ್ಲಿ ಮತ್ತೆ ಮತ್ತೆ ಈ ವಿಷಯಗಳು ಚರ್ಚೆ ಆಗದೇ ಇರುವಂತೆ ಒಂದು ಪೂರ್ಣ ವಿರಾಮ ಹೇಳೋದಕ್ಕೆ ಕೋರ್ಟ್ನಲ್ಲಿಯೂ ಮತ್ತು ಜಗತ್ತಿನ ಬೇರೆ ಬೇರೆ ವೇದಿಕೆಯಲ್ಲಿಯೂ ನಾವೇನು ಪ್ರಯತ್ನ ಮಾಡ್ಬೋದು ಅನ್ನೋದ್ರ ಬಗ್ಗೆ ಚರ್ಚಿಸಿ ನಿಯೋಗದಲ್ಲಿ ಸಚಿವರುಗಳನ್ನು ಭೇಟಿ ಮಾಡಿ ನಾವು ನಮ್ಮ ಅಹವಾಲುಗಳನ್ನು ಅವರಿಗೆಲ್ಲ ಸಲ್ಲಿಸ್ತೇವೆ. ಇನ್ನೊಂದು ಕೊನೆಯದಾಗಿ ಇನ್ನೆರಡು ವಿಷಯವನ್ನು ನಾನು ಪ್ರಸ್ತಾಪಿಸೋದಕ್ಕೆ ಬಯಸ್ತೇನೆ. ನಮ್ಮ ಈ ಅಡಿಕೆ ಬೆಳೆಗಾರರು ಕರ್ನಾಟಕದಲ್ಲಿ ಅತಿ ಹೆಚ್ಚು ಬೆಳೆಗಾರರಿದ್ದಾರೆ, ನಮಗೆಲ್ಲರಿಗೂ ಗೊತ್ತೇ ಇದೆ. ನಮ್ಮ ಬೆಳೆಗಾರರ ಇದ್ದಾರೆ ಅನ್ನೋದು ಇದು ರಾಜ್ಯ ಸರ್ಕಾರವೂ ಅಷ್ಟೇ ಗಂಭೀರವಾಗಿ ತೆಗೆದುಕೊಳ್ಬೇಕು ಈ ವಿಷಯವನ್ನು. ಅಡಿಕೆ ಯಾವ ವಿಷಯ ಇರಲಿ, ನಮ್ಮ ಕೊಳೆ ರೋಗ ಇರಲಿ, ಹಳದಿ ಎಲೆ ರೋಗ ಇರಲಿ, ಎಲೆ ಚುಕ್ಕಿ ರೋಗ ಇರಲಿ, ಈ ಚೈನೀಸ್ ವೈರಸ್ಸಿನ ವಿಷಯ ಇರಲಿ, ಕಾಡು ಪ್ರಾಣಿಗಳ ಹಾವಳಿದಿರಲಿ, ಪರ್ಯಾಯ ಬೆಳೆಗಳು ಯಾವುದಾಗಬೇಕು ಅನ್ನುವಂಥ ವಿಷಯ ಇರಲಿ, ಇತ್ಯಾದಿ ಇತ್ಯಾದಿಗಳ ಬಗ್ಗೆ ರಾಜ್ಯ ಸರ್ಕಾರವು ಗಮನ ತೆಗೆದುಕೊಳ್ಬೇಕು. ಅಡಿಕೆ ಹಾನಿಕಾರಕ ಆರೋಗ್ಯಕ್ಕೆ ಅನ್ನುವಂಥದ್ರ ಜೊತೆಯಲ್ಲಿ ಈ ಮಾಯ್ಶ್ಚರ್ ಕಂಟೆಂಟಿಂದು ಅಷ್ಟೇ ಗಂಭೀರವಾದಂಥ ವಿಷಯ. ಅದು ಏಳು ಪರ್ಸೆಂಟ್ ಇರಲೇಬೇಕು ಅನ್ನೋದು ಕಾಯ್ದೆ ಇದ್ದರೆ ಅದು ಹನ್ನೊಂದು ಪರ್ಸೆಂಟ್ ಆಗಲೇಬೇಕು. ಅದಿಲ್ಲ ನಮ್ಮ ಅಡಿಕೆ ಎಷ್ಟು ಒಣಗಿಸಿದ್ರು ಅದು ಏಳು ಪರ್ಸೆಂಟಿಗೆ ಬರೋದಿಲ್ಲ ಹೇಳಿ ಎಲ್ಲರಿಗೂ ಗೊತ್ತದೆ. ಅದು ಅದನ್ನು ಮನವರಿಕೆ ಮಾಡಿಕೊಡ್ಬೇಕು. ಆದರೆ ರಾಜ್ಯ ಸರ್ಕಾರ ಅಡಿಕೆ ಬೆಳೆಗಾರರ ಹಿತ ಕಾಪಾಡೋದಕ್ಕೆ ಈ ವಿಷಯದಲ್ಲಿ ಗಂಭೀರವಾಗಿ ತನ್ನನ್ನು ತಾನು ತೊಡಗಿಸ್ಕೊಳ್ಬೇಕು. ಕೇವಲ ಕೆಲವು ಮಾತುಗಳನ್ನು ಅಡಿಕೆ ಬೆಳೆಗಾರರ ಕುರಿತಂತೆ ಒಂದು ಲಿಫ್ ಸಿಂಪತಿ ಅಂತ ಹೇಳ್ತಾರಲ್ಲ, ತುಟಿ ಅಂಚಿನ ಮಾತುಗಳಿಂದ ಸಮಾಧಾನ ಪಡಿಸೋದಕ್ಕೆ ಬಯಸದೆ ನಿಜವಾದ ರೈತರ ಸಮಸ್ಯೆಗಳನ್ನು, ನಮ್ಮ ಅಡಿಕೆ ಬೆಳೆಗಾರರ ಸಮಸ್ಯೆಗಳನ್ನು ಗಂಭೀರವಾಗಿ ತೆಗೆದುಕೊಂಡು ಕೇಂದ್ರ ಸರ್ಕಾರಕ್ಕೆ ಯಾವ್ಯಾವ ವಿಷಯದಲ್ಲಿ ಮನವರಿಕೆ ಮಾಡಿಕೊಡ್ಬೇಕು, ಆ ಮನವರಿಕೆ ಮಾಡಿಕೊಡೋದಕ್ಕೆ ಮುಂದಾಗಬೇಕು. ರಾಜ್ಯ ಸರ್ಕಾರದ ಪಾತ್ರವೂ ಇದೆ. ಯಾಕೆಂದರೆ ಕೇಂದ್ರ ನಮ್ಮದು ಎಲ್ಲ ಕಾನ್ಸ್ಟಿಟ್ಯೂಷನ್ನಲ್ಲಿ ನಮ್ಮದು ಈಗ ಫೆಡರಲ್ ಸಿಸ್ಟಮ್ನಲ್ಲಿ ಕೆಲಸ ಮಾಡ್ತಿರುವಂಥ ಸರ್ಕಾರಗಳು. ಹಾಗಾಗಿ ನಾವು ಈ ರಾಜ್ಯ ಕೇಂದ್ರ ಸರ್ಕಾರಗಳ ಕೊಂಡಿ ಏನಿದೆ ಇದು ಬಲಿಷ್ಠಗೊಳಿಸೋದಕ್ಕೆ ಬೇಕಾದಂಥ ಪ್ರಯತ್ನ ಆಗಬೇಕು. ನನಗನ್ಸುತ್ತೆ ನಮ್ಮ ಅರಗ ಜ್ಞಾನೇಂದ್ರ ಅವರು ಒಳಗೊಂಡಂತಹ ನಮ್ಮ ಅಡಿಕೆ ಬೆಳೆಗಾರರ ಏನು ಸರ್ಕಾರಿ ಮಂಡಳಿ ವಿಶೇಷ ಒಂದು ಪ್ರಯತ್ನ ಆಗಿತ್ತು. ಅದನ್ನು ಬೆಳಗಾವಿ ಅಧಿವೇಶನದಲ್ಲೂ ನಾನು ಅವ್ರ ಜೊತೆಗೆ ಮಾತನಾಡ್ತೇನೆ, ತಾವೆಲ್ಲ ಮಾತನಾಡಿ ಅವರು ಸಹ ಅಡಿಕೆ ಬೆಳೆಗಾರರ ದೃಷ್ಟಿಯಿಂದ ಅಧಿವೇಶನದಲ್ಲಿ ಈ ವಿಷಯವನ್ನು ಗಂಭೀರವಾಗಿ ಚರ್ಚಿಸಲಿ. ಅಡಿಕೆ ಬೆಳೆಗಾರ ಪ್ರದೇಶದಿಂದ ಬಂದಂಥ ಶಾಸಕರು ಅವ್ರ ಜೊತೆಗೆ ಧ್ವನಿಗೂಡಿಸ್ಲಿ. ಸರ್ಕಾರ ಅಡಿಕೆ ಬೆಳೆಗಾರರಿಗೆ ಏನೇನು ಹಿತ ಕಾಪಾಡೋದಕ್ಕೆ ಮುಂದಾಗಬೇಕು ಅದು ಮಾಡಲಿ. ವಿಸ್ತರಣೆಯ ಬಹಳ ದೊಡ್ಡ ಸವಾಲು ನಮ್ಮ ಮುಂದೆ ಇದೆ, ಬೇರೆ ಬೇರೆ ಸವಾಲುಗಳೆಲ್ಲ ಇದೆ. ಅದೆಲ್ಲದರ ಮಧ್ಯೆಯೂ ನಮ್ಮ ಪಾರಂಪರಿಕವಾಗಿ ನಾವು ಅಡಿಕೆ ಬೆಳೆಗಾರರಿರುವಂಥ ಮಲೆನಾಡಿನ ಈ ಪಶ್ಚಿಮ ಘಟ್ಟದ ಪ್ರದೇಶದಲ್ಲಿರುವಂಥವರ ಹಿತರಕ್ಷಣೆ ಆಗೋದಕ್ಕೆ ಶಾಸಕರುಗಳೂ ಸಹ ಆ ಜವಾಬ್ದಾರಿಯನ್ನು ರಾಜ್ಯದ ಪರವಾಗಿ ತೆಗೆದುಕೊಳ್ಬೇಕು ಅನ್ನುವಂಥ ಮಾತನ್ನು ನಾನು ಹೇಳ್ತೇನೆ. ಇದು ನಮಗೆ ಸವಾಲುಗಳು ನೂರೆಂಟಿದೆ ನೂರೆಂಟಿದೆ. ಆದರೆ ಅದನ್ನು ಒಂದು ವಿಶ್ವಾಸದಿಂದ ಆ ಸವಾಲುಗಳನ್ನು ಎದುರಿಸಬೇಕು ಅಂತಾದರೆ ಈ ರೀತಿಯ ಪ್ರಯತ್ನವನ್ನು ಇವತ್ತು ಏನು ನಮ್ಮ ನಮ್ಮ ಜಿಲ್ಲೆಯ ಅಡಿಕೆ ಮತ್ತು ಸಾಂಬಾರ ಬೆಳೆಗಾರರ ಸಂಘ ಮತ್ತು ತಾಲೂಕು ಅಡಿಕೆ ಬೆಳೆಗಾರರ ಬೇಸಾಯಗಾರರ ಸಂಘ ಮತ್ತು ಸಿರ್ಸಿ ತೋಟಗಾರಿಕಾ ಸಂಘ ಈ ರೀತಿಯ ಸಂಘಟಿತವಾದ ಒಂದು ಪ್ರಯತ್ನವನ್ನು ಮಾಡ್ತಾ ಇದೆ. ಇದು ನಡಿಬೇಕು, ಕಾಲ ಕಾಲಕ್ಕೆ ನಡಿಲೇಬೇಕು. ರೈತರು ಆತ್ಮವಿಶ್ವಾಸದಿಂದ ತಮ್ಮ ಚಟುವಟಿಕೆಯಲ್ಲಿ ತೊಡಗಿಕೊಳ್ಳೋದಕ್ಕೆ ಒಂದು ಸಕಾರಾತ್ಮಕವಾದಂತಹ ಈ ಪ್ರಯತ್ನಗಳು ಅದು ಅನುಕೂಲ ಆಗೇ ಆಗತ್ತೆ. ಈ ರೀತಿ ಸಂಘಟಿತವಾಗಿ ನಮ್ಮ ಧ್ವನಿಗಳು ಬಲಗೊಂಡಾಗ ನಿಶ್ಚಿತವಾಗಿ ಸರ್ಕಾರಗಳು, ಅಧಿಕಾರಿಗಳು ಎಲ್ಲರೂ ಜಾಗೃತರಾಗುವಂತಹ ಸ್ಥಿತಿ ಬಂದೇ ಬರುತ್ತೆ. ಹಾಗಾಗಿ ಆ ರೀತಿಯ ಪ್ರಯತ್ನಗಳು ನಡೀತಾ ಇದೆ. ಮಂಜಪ್ಪನವರು, ಹಿರಿಯರಾದಂಥ ಎಚ್ ಎಸ್ ಮಂಜಪ್ಪನವರು ಬಹಳ ಒಳ್ಳೆಯ ಒಂದು ಮಾತನ್ನು ಹೇಳಿದರು. ಅಡಿಕೆ ಬೆ ಮಲೆನಾಡಿನ ಅಡಿಕೆ ಬೆಳೆಗಾರರು ಅಂದರೆ ಶ್ರೀಮಂತರು ಅಂತ ನಮಗೆ ಒಂದು ಬ್ರ್ಯಾಂಡ್ ಇದೆ. ನಿಜವಾಗಿ ನಾವು ಶ್ರೀಮಂತರೇ. ಮತ್ತೆ ಸಾಂಸ್ಕೃತಿಕವಾಗಿ ನಮಗಿರುವಂಥ ಶ್ರೀಮಂತ ಶ್ರೀಮಂತಿಕೆ ಇದೆಯಲ್ಲ, ಅದರಿಂದಾಗಿಯೇ ಅಡಿಕೆ ಬೆಳೆಗಾರರು ಶ್ರೀಮಂತರು ಅಂತ ಕರೆಸ್ಕೊಂಡಿರೋದೇ ಹೊರತು ಹಣದ ಆಧಾರದಿಂದ ಅಲ್ಲ. ನಮಗೆ ಆ ಸಾಂಸ್ಕೃತಿಕವಾದಂಥ ಶ್ರೀಮಂತಿಕೆ ಇದೆ. ನಮ್ಮ ಆ ಆ ಒಂದು ವಿಶೇಷತೆಗಳನ್ನು ನಾವು ಉಳಿಸ್ಕೊಳ್ಳೋದಕ್ಕೆ ಬದ್ಧವಾಗಿರಲೇಬೇಕು. ಬದ್ಧತೆ ಇದ್ದೇ ಇದೆ ನಮ್ಮಲ್ಲಿ, ಅದು ಸದಾ ಕಾಣುತ್ತೆ. ನಮ್ಮ ಈ ನೈಸರ್ಗಿಕ ಪಶ್ಚಿಮ ಘಟ್ಟದ ಪ್ರಕೃತಿಯ ಶ್ರೀಮಂತಿಕೆ ಇದೆಯಲ್ಲ, ಇನ್ನೆಲ್ಲಿ ಇರೋದಕ್ಕೆ ಸಾಧ್ಯ ಈ ಪ ಪ್ರಕೃತಿಯ ಶ್ರೀಮಂತಿಕೆ? ಹಾಗಾಗಿ ನಾವು ಶ್ರೀಮಂತರೇ. ಆ ಶ್ರೀಮಂತಿಕೆಯ ಆಧಾರ ಕೇವಲ ಹಣಗಳಿಕೆಯಿಂದ ನಡೀತಾ ಇರೋದನ್ನು ಅದರಿಂದ ಹೊರಬರಬೇಕಾಗಿದೆ. ನಾವು ಅದರಿಂದ ಹೊರಬಂದು ನಮ್ಮ ಉಳಿದೆಲ್ಲ ಮಾನದಂಡಗಳನ್ನೆಲ್ಲ ನಾವು ಜೀವನದ ಪ್ರಮುಖ ನಂಬಿಕೆಗಳು ಅನ್ನುವಂಥ ದೃಷ್ಟಿಯಿಂದ ನಾವು ಜನಾಭಿಪ್ರಾಯವನ್ನು ರೂಪಿಸುವ ಅಗತ್ಯವೂ ಇದೆ. ನಾವು ಆ ರೀತಿಯಲ್ಲಿ ನಮ್ಮ ಈ ರೀತಿ ಸಂಘಟಿತವಾದಂಥ ಪ್ರಯತ್ನವನ್ನು ಯಶಸ್ವಿಯಾಗಿ ಮಾಡೋಣ. ವಿದೇಶದಿಂದ ಅಡಿಕೆ ಬರ್ತಾ ಇದೆ ಅನ್ನೋದು, ಅದನ್ನು ನಿಯಂತ್ರಿಸೋದಕ್ಕೂ ನಾವೇನು ಮಾಡಬೇಕು ಅನ್ನೋದ್ರ ಬಗ್ಗೆ ಈ ನಮ್ಮ ನಿಯೋಗದಲ್ಲಿ ನಾವು ಚರ್ಚಿಸ್ತೇವೆ ಮತ್ತು ಪರ್ಯಾಯ ಉತ್ಪನ್ನಗಳನ್ನು ಏನೇನು ಮಾಡಬೇಕು ಅನ್ನೋದ್ರ ಬಗ್ಗೆ ನೋಡ್ತೇವೆ. ಬಟ್ ನಾನು ಪದೇ ಪದೇ ಮತ್ತೆ ಮತ್ತೆ ವಿನಂತಿ ಮಾಡ್ಕೊಳ್ತೀನಿ, ವಿದೇಶದಿಂದ ಅಡಿಕೆ ನಮ್ಮೂರಿಗೂ ತಂದು ಮಿಕ್ಸ್ ಮಾಡುವ ಮಾನಸಿಕತೆ ವ್ಯಾಪಾರಸ್ಥರಲ್ಲಿ ಬಂದರೆ ಇದಕ್ಕೆ ಈ ಸವಾಲನ್ನು ನಾವೇ ಎದುರಿಸ್ಬೇಕಾಗತ್ತೆ. ಅದು ಕದ್ದು ಬರೋದು, ಅಗತ್ಯಕ್ಕೆ ತಕ್ಕಷ್ಟು ಪರ್ಮಿಟ್ ಕೊಟ್ಟು ಬರೋದಕ್ಕೆ ನಾವೇನು ನಿಯಂತ್ರಣ ಮಾಡಬೇಕು, ಟ್ಯಾಕ್ಸ್ ಹೆಚ್ಚು ಮಾಡಿ ಅದೆಲ್ಲ ಮಾಡ್ತಿರೋ ಭಾಗ ಒಂದಿದೆ, ಮಾಡ್ತಾನೆ ಇದ್ದೀವಿ ನಾವು. ಕಡಿಮೆ ಅದಕ್ಕೇನು ಸ್ಪಂದಿಸೋದಕ್ಕೆ ಕಡಿಮೆ ಮಾಡಿಲ್ಲ ಯಾವಾಗಲೂ. ಆದರೆ ಇಲ್ಲಿ ನಮ್ಮ ಸ್ಥಳೀಯ ಮಾನಸಿಕತೆ, ಇದು ನಮ್ಮ ತೊಗರು ಅಂತ ಹೇಳಿ ಇನ್ಯಾವುದೋ ಬಣ್ಣದಲ್ಲಿ ಅದ್ದಿ ತೆಗೆದ್ರೆ ರೆಡ್ ಆಕ್ಸೈಡ್ನಲ್ಲಿ ಅದು ತೊ ಈಗ ಈ ಬೆಳೆಗಾರರ ತಪ್ಪೇನಿಲ್ಲ ಇದರೊಳಗೆ. ವ್ಯಾಪಾರಸ್ಥರು ಗುಣಮಟ್ಟ ಅಂತ ಇದೆಯಲ್ಲ, ನಾವು ಯೋಚಿಸ್ಬೇಕು ಯಾವ್ಯಾವ ವ್ಯಾಪಾರಸ್ಥರು ನಿಮ್ಗೆ ಗೊತ್ತಿದೆ ಯಾವ ಕಾರಣದಿಂದ ಹೀ ಹೀಗಾಗ್ತಾ ಇದೆ ಅಂತ. ಇವತ್ತು ಅಡಿಕೆ ಬೆಳೆಗಾರರ ಒಂದು ಮಾರುಕಟ್ಟೆಯ ವ್ಯವಸ್ಥೆ, ಈ ವ್ಯಾಪಾರಸ್ಥರು ಅಂದರೆ ಯಾರ್ಯಾರು ಅನ್ನೋದೇ ನಮ್ಗೆ ಅರ್ಥ ಆಗದೆ ಹೋದಂಥ ಸ್ಥಿತಿ ಬಂದ್ಬಿಟ್ಟದೆ ಈಗ. ಯಾಕೆಂದರೆ ನಿಮ್ಗೆ ಅದರದ್ದು ಬಿಡಿಸಿ ಹೇಳೋದಕ್ಕೆ ನಿಮಗೂ ಗೊತ್ತಿದೆ, ನನಗೂ ಗೊತ್ತಿದೆ. ಹಾಗಾಗಿ ಅಡಿಕೆ ಬೆಳೆಗಾರರ ಹಿತ ಕಾಪಾಡೋದು ವ್ಯಾಪಾರಸ್ಥರು ಅಂತ ಯಾರ್ಯಾರು ಕರ್ಕೊಳ್ತಾರೋ ಅಧಿಕೃತವಾಗಿ ಅನಧಿಕೃತವಾಗಿ ಅವರು ಎಲ್ಲ ಬಹಳ ದೊಡ್ಡ ಜವಾಬ್ದಾರರೇ. ಇಲ್ಲಾಂದ್ರೆ ಈ ರೆಡ್ ಆಕ್ಸೈಡನ್ನೇ ಹಾಕಿ ತೋಗರು ಅಂತ ಮಾಡಿಕೊಟ್ರೆ ನಮ್ಮ ಮೇಲೆ ಬರ್ತದೆ ಅದು. ಮಾಡೋರು ಇನ್ಯಾರು, ಅದು ಕ್ಯಾನ್ಸರ್ ಕಾರಕ ಅಂತ ಅದು ಅದೇ ಅಡಿಕೆ ಹಿಡ್ಕೊಂಡು ಹೋದ್ರೆ ಮತ್ತೆ ಬರದ ಅಂತ ಆಗ್ತದೆ ಅದು. ಅಂದರೆ ಈ ನಮೂನಿ ಮಾಡ್ತಿರೋರ ಬಗ್ಗೆಯೂ ನಾವು ಜಾಗೃತವಾಗಿ ನಮ್ಮ ಧ್ವನಿ ಎತ್ತಬೇಕು. ವೈಯಕ್ತಿಕವಾಗಿ ರೈತರು ಧ್ವನಿ ಎತ್ತೋದು ಕಷ್ಟ, ವೈಯಕ್ತಿಕವಾಗಿ ಕಷ್ಟ. ಆದರೆ ನಮ್ಮ ಸಂಘಟಿತವಾದಂಥ ಸಂಘಟನೆಗಳಿದೆಯಲ್ಲ, ನಾವು ಅದು ಧ್ವನಿ ಎತ್ತಬೇಕು, ಹಿತ ಕಾಪಾಡಬೇಕು. ಆ ರೀತಿಯಲ್ಲಿ ನಾವು ಸಕ್ರಿಯರಾಗಬೇಕು. ಮತ್ತು ಪ್ರಜಾಪ್ರಭುತ್ವ ಯಶಸ್ಸು ಯಾವಾಗಿದೆ ಅಂದರೆ ಸಂಘಟಿತವಾದಂಥ ಧ್ವನಿ ಸರ್ಕಾರದ ಪರ ಅಥವಾ ವಿರೋಧದ ನಿಲುವುಗಳನ್ನು ಸ್ಪಷ್ಟವಾಗಿ ವ್ಯಕ್ತಪಡಿಸೋದ್ರೊಳಗಿದೆ. ನಾವು ಮೌನ ಇದ್ದರೆ ಸರ್ಕಾರ ನಿಮ್ಮ ಮೌನವನ್ನು ಬಹಳ ಗೌರವಯುತವಾಗಿ ಸ್ವೀಕರಿಸುತ್ತೆ. ನೀವು ಗಂಭೀರವಾಗಿ ನಿಮ್ಮ ಸಮಸ್ಯೆಗಳನ್ನು ಹೇಳಿದರೆ, ಅದ್ರಿಗಿರುವಂಥ ತೊಂದರೆ ತೊಡಕುಗಳನ್ನು ಪರಿಣಾಮಕಾರಿಯಾಗಿ ತಿಳಿಸೋ ಪ್ರಯತ್ನ ಮಾಡಿದರೆ ಸರ್ಕಾರ ಅಷ್ಟೇ ಗಂಭೀರವಾಗಿ ನಿಮ್ಮ ವಿಷಯವನ್ನು ತೆಗೆದುಕೊಳ್ಳುತ್ತೆ. ಪ್ರಜಾಪ್ರಭುತ್ವ ಇದೆ. ಹಾಗಾಗಿ ಪ್ರಜಾಪ್ರಭುತ್ವದಲ್ಲಿ ನಾವು ಸಾಮಾನ್ಯ ಜನ ಅದು ಸಂಘಟಿತವಾದಂಥ ಒಂದು ಶಕ್ತಿಯನ್ನು ರೂಪಿಸಿಕೊಂಡು ಅದು ಸಮಾಜದಲ್ಲಿ ಒಂದು ಸಂಚಲನ ಮೂಡಿಸೋದಕ್ಕೆ ಕಾರಣ ಆಗುವಂಥ ಪ್ರಯತ್ನಗಳು ಆಗಬೇಕು ಅಂತ ಆಶಿಸ್ತೇನೆ. ನಿಮ್ಮ ಸಂಸದನಾಗಿ ಅಡಿಕೆ ಬೆಳೆಗಾರರ ಅಥವಾ ನಮ್ಮ ಜನಜೀವನದ ಹಿತರಕ್ಷಣೆಗೆ ಬೇಕಾದಂತಹ ಎಲ್ಲ ಪ್ರಯತ್ನವನ್ನು ನಾನು ಮಾಡೋದಕ್ಕೆ ಬದ್ಧವಾಗಿದ್ದೇನೆ ಅಂತ ಹೇಳ್ತಾ ಈ ಸಮಾವೇಶಕ್ಕೆ ಶುಭ ಹಾರೈಸಿ ನಿರ್ಣಯಗಳ ಪ್ರತಿಯನ್ನು ಸಂಜೆ ಎಲ್ಲ ಸ್ವೀಕಾರ ಆದಮೇಲೆ ಸಂಘಟಿತರು ತಲುಪಿಸ್ತಾರೆ ನನಗೆ ಅನ್ನೋ ವಿಶ್ವಾಸ ಇದೆ. ಅದರ ಆಧಾರಿತವಾಗಿ ನಾನು ಸರ್ಕಾರದಲ್ಲಿ ಏನೇನು ಮಾಡ್ಬೋದು ಆ ಎಲ್ಲ ರಾಜ್ಯ ಕೇಂದ್ರ ಸರ್ಕಾರ ಮಟ್ಟದಲ್ಲಿ ನಾನು ಪ್ರಯತ್ನ ಮಾಡ್ತೀನಿ, ನಿಮ್ಮ ಜೊತೆಗೆ ಇದ್ದೀನಿ ಅಂತ ಹೇಳಿ ನಾನು ಮಾತು ಮುಗಿಸ್ತೇನೆ. ನಮಸ್ಕಾರ.
ನಾನು ಇನ್ನೊಂದು ಕಾರ್ಯಕ್ರಮಕ್ಕೆ ಅನಿವಾರ್ಯವಾಗಿ ಹೋಗಬೇಕಾದ್ರಿಂದ ನಾನು ಹೊರಡ್ತಾ ಇದ್ದೇನೆ. ಇವತ್ತು ಹಿರಿಯರಾದಂಥ ಎಚ್ ಎಸ್ ಮಂಜಪ್ಪನವ್ರು ಬಂದಾಗ ನನ್ನ ಅನುಪಸ್ಥಿತಿ ಇರೋದು ನನಗೆ ಅದು ಸರಿಯಲ್ಲ ಅಂತ ಅನಿಸಿ ನಾನು ಬಂದು ಈ ಕೆಲವು ಮಾತುಗಳನ್ನು ನಿಮ್ಮ ಜೊತೆಗೆ ಹಂಚಿಕೊಂಡಿದ್ದೇನೆ. ಅವರೇ ನಮ್ಗೆ ಹಿರಿಯರಾಗಿ ಮಾರ್ಗದರ್ಶಕರಿದ್ದಾರೆ. ಹಾಗಾಗಿ ಅವ್ರ ಮಾರ್ಗದರ್ಶನದಿಂದ ಸಂಘಟಿತವಾದ ಒಂದು ಪ್ರಯತ್ನದಿಂದ ಮುಂದೆ ಹೋಗೋಣ. ನಮಸ್ಕಾರ
ಸರ್. ಒಂದು ನಮ್ಮ ಸಂಘಟನೆಯಿಂದ ಒಂದು ನಿಮಗೆ ಮನವಿಯನ್ನು ಅರ್ಪಿಸುವುದಿದೆ. ಅಧ್ಯಕ್ಷರು ಅಲ್ಲ, ನಿರ್ಣಯ ಅಲ್ಲ, ಒಂದು ಬೇರೆ ಮನವಿ ಇದೆ, ಅದನ್ನು.
ನಿರ್ಣಯ ನಿರ್ಣಯ ಎಲ್ಲ ಕಡೆ ಕೊಡ್ತೀವಿ.
ವೀಕ್ಷಕ ಮಹಾಪ್ರಭುಗಳೇ, ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹಿಸಿ.